ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my new video. Friends, ನಾನು ಈ ವಿಡಿಯೋ ಬಂದು ನಮ್ಮಮ್ಮ ಸ್ಯಾರಿ ಕಲೆಕ್ಷನ್ನು ಹೇಗಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನೋಡೋದಾ ಹೇಗಿದೆ ಅಂತ.
ಫ್ರೆಂಡ್ಸ್, ಬನ್ನಿ ನೋಡೋದ ನಮ್ಮಮ್ಮ ಸ್ಯಾರಿ ಎಷ್ಟಿದೆ ಏನು ಅಂತ.
ಗೈಸ್, ನೀವೇ ನೋಡಿ, ನೀವೇ ನೋಡ್ಬೋದು, ಏನು ಇಷ್ಟೇ ಸ್ಯಾರಿನಾ ಏನು ಅಂತ ಆಶ್ಚರ್ಯ ಕೂಡ ಪಡ್ಬೋದು. ಅಂದರೆ ಆಲ್ಮೋಸ್ಟ್ ಎಲ್ಲ ಅಮ್ಮಂದಿರೇ ಆಗಲಿ ಇಲ್ಲ ಹುಡುಗಿರೇ ಆಗಲಿ ಬಟ್ಟೆ ಮೇಲೆ ತುಂಬ ಇಂಟ್ರೆಸ್ಟ್ ಇದ್ದೇ ಇರುತ್ತೆ ಯಾರಿಗೇ ಆದರೂ ಕೂಡ ಅಲ್ವಾ?
ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು, ಇಲ್ಲಿ ನೋಡಿ, ಒಂದೊಂದೇ ಸ್ಯಾರಿನ ನಾನು ಕೆಳಗಡೆ ಜೋಡಿಸ್ಬಿಟ್ಟು ಈ ರೀತಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಆಲ್ಮೋಸ್ಟ್ ಸಿಂಪಲ್ ಸ್ಯಾರಿನೇ. ಗೈಸ್, ಈ ಗ್ರೀನ್ ಸ್ಯಾರಿ ಬಂದು ನಮ್ಮ ದೊಡ್ಡಮ್ಮನ ಮಗಳ ಮದುವೆ ಟೈಮಲ್ಲಿ ಅವರು ನಮ್ಮ ಅಮ್ಮಗೆ ಅಂದ್ಬಿಟ್ಟು ತಂದುಕೊಟ್ಟಿದ್ದು, ಮದುವೆಗೆ ಉಡ್ಸಿದ್ದು ಅವರು. ಗೈಸ್, ಇವಾಗ ತೋರಿಸ್ತಿರೋ ಸ್ಯಾರಿ ಇದೆಯಲ್ಲ, ಇದು ಮತ್ತು ಪಕ್ಕದಲ್ಲಿರೋ ಸ್ಕೈ ಬ್ಲೂ ಸ್ಯಾರಿ ಎರಡು ಒಂದೇ design, same pattern, but colour ಮಾತ್ರ ಚೇಂಜು. ಆವಾಗ ನಾವು ಚಿಕ್ಕೋರಿರೋ ಟೈಮಲ್ಲಿ ಯಾರ್ದೋ ಮದುವೆಗೆ ಅಂತ ನಮ್ಮ ಮಮ್ಮಿಗೆ ತಂದು ಕೊಟ್ಟಿರೋದು. ಈ ಪಿಂಕ್ ಕಲರ್ ಸ್ಯಾರಿನೂ ಅಷ್ಟೇ, ನಮ್ಮ ದೊಡ್ಡಮ್ಮನ ಮಗನ ಮದುವೆ ಟೈಮಲ್ಲೇನೋ ತಂದು ಕೊಟ್ಟಿದ್ದು. ಈ ಯೆಲ್ಲೋ ಕಲರ್ ಸ್ಯಾರಿ ನಮ್ಮ ಅಕ್ಕ ತೊಗೊಂಡಿದ್ದು, ಅವಳು ನಂಗೆ ಬೇಡ ಅಂದ್ಬಿಟ್ಟು ಕೊಟ್ಬಿಟ್ಲು. ಅವಳು ಮದುವೆ ಟೈಮಲ್ಲಿ ತೊಗೊಂಡಿದ್ಲು. ಇದು ಕೂಡ ಹಳೆ ಸ್ಯಾರಿನೇ, ನಮ್ಮ ಅಮ್ಮಂಗೆ ಅವಾಗ ಯಾರೋ ತೊಗೊಟ್ಟಿದ್ದಾರೋ ಇಲ್ಲ ಮದುವೆ ಟೈಮಲ್ಲಿ ನಮ್ಮ ಮಮ್ಮಿಗೆ ತೊಗೊಟ್ಟಿದ್ದೋ ಏನೋ ಗೊತ್ತಿಲ್ಲ. ಈ ಬ್ಲೂ ಸ್ಯಾರಿ ಇದೆಲ್ಲ ನ್ಯೂ ಸ್ಯಾರಿ. ಇವಾಗ ಸಿಂಪಲಾಗಿ ಆ ಮನೆ ಹತ್ರ ಹಾಕೊಳ್ಳೋಕ್ಕೆ, ಇಲ್ಲಾಂದರೆ ಸಿಂಪಲ್ ಶಾಸ್ತ್ರ ಗೀಸ್ತ್ರ ಇದ್ದರೆ ಅಲ್ಲಿಗೆ ಹಾಕೋ ಹೋಗೋಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದು ಅಷ್ಟೇ. ಫ್ರೆಂಡ್ಸ್, ಈ ಯೆಲ್ಲೋ ಮತ್ತು ರೆಡ್ ಸೀರೆ ಇದೆಯಲ್ಲ, ಇದು ಹಳೆ ಸೀರೆನೇ. ನಾನು ಚಿಕ್ಕದ್ರಿಂದ ಇದ್ದಾಗಲೂ ನೋಡಿದ್ದೀನಿ, ಬಟ್ ಯಾವಾಗ ತೊಗೊಂಡಿದ್ದು ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಸೀರೆ ಮಾತ್ರ ಚೆನ್ನಾಗೈತೆ. ಈ ಗ್ರೀನ್ ಸ್ಯಾರಿನೂ ಕೂಡ ರಿಲೇಟಿವ್ ಫಂಕ್ಷನ್ಗೆ ಅಕ್ಕ ತಂಗಿರಿಗೆ ಅಂದ್ಬಿಟ್ಟು ಎಲ್ಲರಿಗೂ ಒಂದೇ ಥರ ತೆಗ್ದಿದ್ದು. ಆವಾಗ ಈ ಸೀರೆ ಕೊಟ್ಟಿದ್ದರು ನಮ್ಮ ಮಮ್ಮಿಗೆ. ಆಮೇಲೆ ನೆಕ್ಸ್ಟ್ ಈ ಕಡೆ ಸ್ಕೈ ಬ್ಲೂ ಸ್ಯಾರಿ ಕೂಡ ಇದೆಯಲ್ಲ, ಅದನ್ನು ನಮ್ಮ ದೊಡ್ಡಮ್ಮವರ ಮಗನ ಮದುವೆ ಟೈಮಲ್ಲಿ ತೆಗ್ದಿದ್ದು. ಬ್ಲೌಸ್ ಕೂಡ ಇನ್ನೂ ಹೊಲ್ಸಿಲ್ಲ, ಹೆಂಗೆ ಕೊಟ್ಟಿದ್ರು ಹಂಗೆ ಐತೆ ಸ್ಯಾರಿ, ಏನೂ ಸ್ಟಿಚ್ಚು ಮಾಡಿಸಿಲ್ಲ, ಸುಮ್ಮನೆ ಹಂಗೆ ಮಡ್ಗೈತೆ. ನೋಡ್ಬೋದು ನೀವೇ, ಬ್ಲೌಸ್ ಪೀಸ್ ಎಲ್ಲ ಅಲ್ಲೇ ಇದೆ. ಇಷ್ಟೇ ಗೈಸ್, ನೋಡಿ ನಮ್ಮಮ್ಮನ ಹತ್ರ ಸಿಂಪಲ್ ಸ್ಯಾರಿ ಇರೋದು ಇಷ್ಟೇ. ಅಬ್ಬಬ್ಬ ಅಂದರೆ ಎಷ್ಟಿರ್ಬೋದು? ಅಬ್ಬಬ್ಬ ಅಂದರೆ ಒಂದು 20ರಿಂದ ಒಂದು 22 ಇರ್ಬೋದು ಗೈಸ್ ಅಷ್ಟೇ. ಈ ಕಡೆ ಒಂದು ಪರ್ಪಲ್ ಇದೆಯಲ್ಲ, ಅದನ್ನು ಸೇರಿ ಒಂದು 22 ಇರ್ಬೋದೇನೋ. ಇನ್ನು ರೇಷ್ಮೆ ಸ್ಯಾರಿ ಬಂದು ನೋಡಿ ಗೈಸ್ ಇಷ್ಟೇ ಇರೋದು, 5 ಸೀರೆ ಇದೆ. ಫ್ರೆಂಡ್ಸ್, ಈ ಸ್ಯಾರಿ ಬಂದು ನಮ್ಮಮ್ಮನ ತಮ್ಮನ ಮದುವೆ ಟೈಮಲ್ಲೇನೋ ತಂದುಕೊಟ್ಟಿದ್ದು ಅನಿಸುತ್ತೆ ನಮ್ಮ ಮಮ್ಮಿಗೆ. ಫ್ರೆಂಡ್ಸ್, ಈ ಸ್ಯಾರಿ ಬಂದು ನಮ್ಮ ಅಕ್ಕನ ಮದುವೆ ಟೈಮಲ್ಲಿ ನಮ್ಮ ಅಮ್ಮನ ಬೀಗರು, ಅಂದರೆ ನಮ್ಮ ಅಕ್ಕವರ ಅತ್ತೆ ತಂದುಕೊಟ್ಟಿದ್ದು. ಮದುವೆ ಟೈಮಲ್ಲಿ ಮಾಮೂಲಿ ಬೀಗರಿಗೆ ತಂದುಕೊಡ್ಬೇಕು ಅನ್ನೋ ಶಾಸ್ತ್ರ ಇದೆಯಲ್ಲ, ಸೊ ಅದಕ್ಕೆ ಅವರು ನಮ್ಮ ಅಮ್ಮಂಗೆ ಈ ಸ್ಯಾರಿ ತಂದುಕೊಟ್ಟಿದ್ದು. ಸೀರೆ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ.
ಮತ್ತು ಈ ಗ್ರೀನು ಮತ್ತು ಬ್ಲೂ ಸ್ಯಾರಿ ಕಾರಣಾಂತರದಿಂದ ನಮ್ಮಮ್ಮ ಮಡಿಕೊಳ್ತೀನಿ ನಾನೇ ಬಿಡು ಅಂತ ಅಂದ್ಬಿಟ್ಟು ಮಡಿಕೊಳ್ತು. ಯಾವಾಗ ಅಂದರೆ ನಮ್ಮ ಅಕ್ಕನ ಮದುವೆ ಟೈಮಲ್ಲಿ. ನಮ್ಮ ಅಕ್ಕನ ಮದುವೆ ಟೈಮಲ್ಲೂ ಅಷ್ಟೇ ಸ್ಯಾರಿ ಪರ್ಚೇಸಿಂಗು ಯಾವ್ಯಾವ ರೀತಿನೋ ಆಗೋಯಿತು. ಸೊ ಅದಕ್ಕೆ ಅವಾಗ ಒಂಚೂರು ಬೇಜಾರಾಯಿತು. ಮತ್ತು ಇನ್ನು ಲೈಟ್ ಪಿಂಕ್ ಸ್ಯಾರಿ ಇದೆಯಲ್ಲ, ಅದು ನಮ್ಮ ದೊಡ್ಡಮ್ಮ ಕಾಶಿಗೆ ಹೋದಾಗ ನಮ್ಮಮ್ಮಂಗೆ ಅಂತ ತಂದುಕೊಟ್ಟಿದ್ದು. ಈ ಕಡೆ ಇದೆಯಲ್ಲ ಲೈಟ್ ಪಿಂಕ್ ಸ್ಯಾರಿ ಮತ್ತು ವರ್ಕ್ ಬಂದಿದೆಯಲ್ಲ ಆ ಸ್ಯಾರಿ. ನೋಡಿ ಗೈಸ್, ಇಷ್ಟೇ.
ಸೀರೆ ಅಂತೂ ತೊಗೊಳ್ತಾ ಇರಲಿಲ್ಲ ಗೈಸ್ ಜಾಸ್ತಿ. ಯಾರಾದರೂ ಹಿಂಗೆ ಯಾರ್ದಾದ್ರು ಫಂಕ್ಷನ್ ಇದ್ದರೆ, ಯಾರಾದ್ರು ಬೈ ಮಾಡಿದ್ರೆ ಅಷ್ಟು ತೊಗೊಳ್ತಿದ್ದಿದ್ದು ಅಷ್ಟೇ. ಅಂದರೆ ಯಾವುದೇ ಕೂಲಿ ಕೆಲ್ಸಕ್ಕೆ ಹೋಯ್ತಾಯಿತ್ತು. ಕೂಲಿ ಕೆಲ್ಸಕ್ಕೆ ಹೋದ್ರೂ ಇಲ್ಲ ಮನೆ ಗದ್ದೆ ಕೆಲಸ ಆದ್ರೂ ಇಲ್ಲ ಎಮ್ಮೆ ಹಸು ಸಾಕಿದ್ರೂ ಅದರಿಂದ ಬಂದಿದ್ದ ಹಣದಿಂದ ಮನೆ ನಿಭಾಯಿಸ್ತಿತ್ತು, ಮನೆ ಸಂಸಾರ ನಡೆಸ್ತಿತ್ತು. ಮತ್ತು ಮಕ್ಕಳು ಓದು ಫೀಸು ಅದಕ್ಕೇ ಕೊಡ್ತಾಯಿತ್ತು. ಅದು ಬಿಟ್ಟರೆ ನಾವು ಜಾಬ್ಗೆ ಹೋದ್ಮೇಲೆ ಇವಾಗ ಸಿಂಪಲ್ ಸ್ಯಾರೀಲಿ ಅದರಲ್ಲೂ ಇವಾಗ ಒಂದೊಂದು ಸೀರೆ ತೊಗೋತಾ ಇದ್ದೀವಿ. ಯಾರು ಏನೋ ಅಂದ್ಕೋಬೇಡಿ, ಏನು ಸ್ಯಾರಿ ತೊಗೊಳಕ್ಕೂ ಆಗ್ತಿರ್ಲಿಲ್ವಾ ಹಾಗೆ ಹೀಗೆ ಅಂತ. ಬಟ್ ನಮ್ಮಮ್ಮ ಬಂದಿದ್ದ ದುಡ್ಡಲ್ಲಿ ಮನೆ ನಿಭಾಯಿಸ್ತಿತ್ತು, ಅವ್ರದ್ದೇ ಎಲ್ಲ ಅಮೌಂಟ್ ವಿಷಯದಲ್ಲಿ. ಆಮೇಲೆ ನಮ್ಮ ಅಣ್ಣ ಸ್ವಲ್ಪ ಅವನು ಕೂಡ ಓದಿ ಎಲ್ಲ ಮುಗ್ದು ಒಂದು ಜಾಬ್ ಸೇರ್ಕೊಂಡ್ಮೇಲೆ ಅವನಿಗೂ ನಮ್ಮ ಅಕ್ಕನ ಮದುವೆ ಸ್ವಲ್ಪ ಜವಾಬ್ದಾರಿ ಬೀಳ್ತು. ಅದ್ರ ಜೊತೆಗೆ ಮನೆ ಮೇಂಟೈನ್ ನಮ್ಮಮ್ಮ ಮಾಡ್ತಿತ್ತು. ಆಮೇಲೆ ಆಮೇಲೆ ನಮ್ಮ ಅಣ್ಣ ಸ್ವಲ್ಪನೂ ಅದು ಇದು ಮನೆಗೆ ತಂದ್ಕೊಡೋದು ಅದೆಲ್ಲ ಮಾಡ್ತಿತ್ತು. ಗೈಸ್, ಇನ್ನು ನೀವು ನನ್ನ ಬಗ್ಗೆ ನೀನು ಡ್ರೆಸ್ಸೇ ಆಗಲಿ ಸ್ಯಾರಿನೇ ಆಗಲಿ ಬೇಜಾನ್ ಹುಡುಗಿ ಅಂದಮೇಲೆ ತೊಗೋತಾರೆ, ದುಡ್ಡು ಸುರಿತಾರೆ ಹಾಗೆ ಹೀಗೆ ಅಂತ ಅಂದ್ಕೊಂಡಿರ್ಬೋದು. ಬಟ್ ಆ ಥರ ಏನೂ ಇಲ್ಲ. ನನ್ನ ಹತ್ರನೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಗೈಸ್. ಅಬ್ಬಬ್ಬ ಅಂದರೆ ಇದೊಂದೇ ಸ್ಯಾರಿ ಇರೋದು. ಕುಚ್ಚು ಕೂಡ ನಾನೇ ಸಿಂಪಲಾಗಿ ಹಾಕ್ಕೊಂಡಿದ್ದು, ಹೇಗೋ ಇರಲಿ ಅಂದ್ಬಿಟ್ಟು ಈ ರೀತಿ ಸುಮ್ಮನೆ ಬೇಬಿ ಕುಚ್ಚು ಹಾಕ್ಕೊಂಡೆ. ನೋಡಿ ಗೈಸ್, ಇದೊಂದೇ ಸ್ಯಾರಿ ಇರೋದು. ಅದು ಬಿಟ್ಟರೆ ಇವಾಗ ಒಂದು ನಮ್ಮ ಅಜ್ಜಿ ಸ್ಯಾರಿ ಇತ್ತು, ಅದನ್ನು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಅದು ಸ್ಟಿಚ್ಚೆಲ್ಲ ಆದರೆ ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಫ್ರೆಂಡ್ಸ್, ನಮ್ಮಮ್ಮ ಮಿಸ್ ಮಾಡದೆ ಸಂಕ್ರಾಂತಿ ಹಬ್ಬ ಮತ್ತು ಗೌರಿ ಹಬ್ಬಕ್ಕೆ ಬಟ್ಟೆ ತಗೊಡ್ತಾ ಇತ್ತು. ಫ್ರೆಂಡ್ಸ್, ನನಗೆ ನಮ್ಮಮ್ಮ ಡ್ರೆಸ್ಸಲ್ಲೇ ಆಗಲಿ, ನಾರ್ಮಲ್ ಡ್ರೆಸ್ಸಿಂಗ್ ವೇರಲ್ಲೇ ಆಗಲಿ, ಇಲ್ಲ ಸ್ಯಾರಿನೇ ಆಗಲಿ, ಯಾವುದೇ ರೀತಿ ಆದರೂ ತಗೋ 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 ಅಂತ ಹೇಳ್ತಾ ಇತ್ತು. ಬಟ್ ನಾನು ತಗೊಳ್ತಾ ಇರಲಿಲ್ಲ. ಇನ್ನೇನು ಮುಂದೆ ತಗೊಳ್ಳೋದಿದ್ದೇ ಇರುತ್ತೆ, ತಗೊಳ್ಳೋದಾ ಆಗ ತಗೊಳ್ಳೋದಾ ಈಗ ತಗೊಳ್ಳೋದಾ ಅಂದ್ಬಿಟ್ಟು ಬಂದಿದ್ದ ಸ್ಯಾಲ್ರಿನೂ ಸ್ವಲ್ಪ ಸೇವ್ ಮಾಡ್ತಾ, ಹೆಂಗೇನ್ರು ಮುಂದೆ ಖರ್ಚು ಇದ್ದೇ ಇರುತ್ತಲ್ವ, ಸೊ ಒಟ್ಟಿಗೆ ತಗೊಬಿಡೋದಾ ಹಾಗೆ ಹೀಗೆ ಅಂದ್ಬಿಟ್ಟು ತೊಗೊಂಡಿರಲಿಲ್ಲ.
ಫ್ರೆಂಡ್ಸ್, ನೋಡಿದ್ರಲ್ವಾ ನಮ್ಮಮ್ಮ ಸ್ಯಾರಿ ಕಲೆಕ್ಷನ್ ಹೇಗಿದೆ, ಎಷ್ಟಿದೆ ಅಂತ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೀಗೆ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ please do subscribe my YouTube channel. Thank you, bye bye.